కదా అర్ధరాత్రి నన్ను ఎలా పరిగెత్తి తీసుకెళ్లారో నేను అంత మడర్ చేశానా నేను ఏం చేశాను ఎందుకు నన్ను అంత పరిగెత్తి తీసుకెళ్ళాలి అర్ధరాత్రి ఎక్కడికో తీసుకెళ్ళాలి అడవిలో నాకు సందగాలు పెట్టించుకున్నారు వీళ్ళందరూ మాట్లాడారు కదా కోర్టు నుంచి మాట్లాడండి మేడం మీకు న్యాయం దొరుకుతుంది అని నమ్మకముందా మేడం Kazuto okay. <imitation> This <imitation> <imitation> to all Yes. Today the respected police people filed the police custody petition seeking custody of the accused for two days. Only two days. So for that we objected and we requested the honorable court. If the honorable court feels to you just and reasonable to give for police custody, which may be allowed for 24 hours in presence of counsel for the accused. So in in our presence they have to the question like that we requested accordingly the order passed by the honorable magistrate.

ಐಮ್ ಪ್ರಾಕ್ಟೀಸಿಂಗ್ ಅಡ್ವೋಕೇಟ್ ಎಟ್ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಥ್ಯಾಂಕ್ ಯು ವೆರಿ ಮ್ಯಾ ಹಾವಿಂಗ್ ತೆಲಂಗಾಣ ಆಂಧ್ರ ಅಂಡ್ ಚೆನ್ನೈ ಮುಂಬೈ ಥ್ಯಾಂಕ್ ಯು ಈಗ ಈ ಹಂತದಲ್ಲಿ ಏನೂ ಮಾತಾಡಲಿಕ್ಕೆ ಆಗೋದಿದ್ದಿಲ್ಲ ಆಗೋದಿಲ್ಲ ಇವತ್ತೇನು ಹೇಮಾವರ್ನ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ದಾರೆ ಅದು ಅವರು ಪೊಲೀಸ್ ಕಸ್ಟಡಿಗೆ ಕೇಳಿದ್ದಾರೆ ಪೊಲೀಸ್ ಕಸ್ಟಡಿಗೆ ಕೇಳಿರೋ ಅಪ್ಲಿಕೇಶನ್ಗೆ ವಕೀಲರುಗಳು ನಾವುಗಳು ಅದಕ್ಕೆ ಅಬ್ಜೆಕ್ಷನ್ಸ್ ಫೈಲ್ ಮಾಡಿದ್ದೀವಿ ನಮ್ಮ ಅಬ್ಜೆಕ್ಷನ್ಗಳನ್ನು ಕನ್ಸಿಡರ್ ಮಾಡಿ ನಾಳೆ ಆರು ಗಂಟೆವರೆಗೂ ಟೈಮ್ ಕೊಟ್ಟಿದ್ದಾರೆ ನಾಳೆ ಆರು ಗಂಟೆವರೆಗೆ ಆರು ಗಂಟೆ ಅಷ್ಟೊತ್ತಿಗೆ ಮತ್ತೆ ಮತ್ತೆಲ್ಲಿ ಪ್ರೊಡ್ಯೂಸ್ ಮಾಡ್ತಾರೆ ಅದಾದ ಮೇಲೆ ಬೇಲ್ ಪಿಟೀಷನ್ ಮಾಡಿಸು ವಿಶೇಷವಾದ ನ್ಯಾಯಾಲಯದಲ್ಲಿ ನಾಳೆ ಫೈಲ್ ಮಾಡ್ತೀವಿ ಇಲ್ಲ ಅದು ಅದು ನಮ್ಗೆ ಸಂಬಂಧ ಇಲ್ಲ ಏಮ್ ಅವರದು ಮಾತ್ರ ನಾಳೆವರೆಗೂ ನಾಳೆವರೆಗೂ ಕೊಟ್ಟಿದ್ದಾರೆ ನಾಳೆ ಆದ ವಿಚಾರಣೆ ಆಗಿದ್ದಾದಮೇಲೆ ನಾಳೆ ಆರು ಗಂಟೆಗೆ ಮತ್ತೆ ಇಲ್ಲಿ ಇದೇ ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ ತದನಂತರ ಅದರ ಲೀಗಲ್ ಆಸ್ಪೆಕ್ಟ್ಸು ನಾಳೆಯಿಂದ ಮುಂದುವರಿ ಮುಂದಿನ ಜಾಮೀನು ಅರ್ಜಿ ಪ್ರಕ್ರಿಯೆ ಯಾವಾಗ ಯಾವ ಶುರು ಆಗುತ್ತೆ ಅಂದರೆ ಇಲ್ಲಿ ನಾಳೆಯಿಂದ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ